ಒಂದೇ ಸಿನಿಮಾ, ಅದರಲ್ಲಿ ಪ್ರಭಾಸ್, ಮೋಹನ್ ಲಾಲ್, ಅಕ್ಷಯ್ ಕುಮಾರ್ ತ್ರಿಮೂರ್ತಿಗಳು. ಊಹೆ ಅಂದ್ರೆ ದೊಡ್ಡ ಲೆವೆಲ್ ಸಿನಿಮಾ ಇರಬೇಕು ಅಂತ ಅಂದುಕೊಳ್ತೀರಾ? ಯಾಕೆಂದರೆ ನಮಗೆ ಹಗಲೇ ಕನಸು ಕಾಣೋದು ಇಷ್ಟ. ಆದರೆ ಈ ಚಿತ್ರ ನೋಡಿ ಬಂದ್ರೆ ನೀವು ಅಂದುಕೊಂಡದ್ದೆಲ್ಲ ತಲೆಕೆಳಗಾಗುತ್ತೆ. ಕಣಪ್ಪ ಅನ್ನೋ ಈ ಸಿನಿಮಾ 3 ಗಂಟೆ ಉದ್ದವಿದ್ದು ಶಿವಭಕ್ತನ ಕಥೆನ ಹೆಣೆದಿರೋದು. ಆದರೆ ಮೊದಲ ಅರ್ಧ ಸಿನಿಮಾದಂತೂ ಟೈಮ್ ವೇಸ್ಟ್ ಅನ್ಸುತ್ತೆ. 1 ಗಂಟೆ ಪ್ರೀತಿ ಪ್ರೇಮ, ಅನ್ನೆಸೆಸರಿ ಸಾಂಗ್ಸ್, ಎಡವಿ ಬಿದ್ದ ಹಾಸ್ಯ, ಇದೆಲ್ಲ ನೋಡಿ ಕೆಲವರು ಥಿಯೇಟರಿನಿಂದ ಹೊರ ಹೋಗೋಣ ಅಂದುಕೊಳ್ಳಬಹುದು. ಆದ್ರೆ ಬುದ್ಧಿ ಬಂತು ಅಂತ ಅನ್ಸೋದು ಪ್ರಭಾಸ್ ಎಂಟ್ರಿ ಆಗಿದ್ಮೇಲೆ. ಆಗಸ್ಟ್ 20 ನಿಮಿಷ ಡೈರೆಕ್ಟ್ ಗೂಸ್ ಬಂಪ್ಸ್ ಲೆವೆಲ್ ಹೇಳೋದು ಕಷ್ಟ. ಆ ದೃಶ್ಯ ನೋಡಿ ಅಂದ್ರೆ ಇದು ನಿಜಕ್ಕೂ ದೇವರ ಲೀಲೆ ಅಂತ ಅನ್ಸತ್ತೆ. ಆದ್ರೆ ಇವನೇನು ಕಣಪ್ಪ ಅಲ್ಲ, ವಾಸ್ತವ ಭಕ್ತನ ಕಥೆ ಇನ್ನು ಮುಂದೆ ಬರುತ್ತೆ. ಕ್ಲೈಮ್ಯಾಕ್ಸ್ ಅಂತೂ ಚಿತ್ರದ ಕೊನೆಯ 30ರಿಂದ 35 ನಿಮಿಷ. ಅಲ್ಲಿ ಥಿಯೇಟರ್ನಲ್ಲೇ ಎಲ್ಲರೂ ಶಾಂತ ಭಕ್ತಿಯಿಂದ ಕೈ ಮುಗಿದ್ರು. ಕೆಲವರು ಕಣ್ಣೀರಿಟ್ಟರೂ ಕೂಡ. ಶಿವನನ್ನ ನಂಬಿರುವವರಿಗೆ ಈ ಕ್ಲೈಮ್ಯಾಕ್ಸ್ ಒಂದು ಭಾವನಾತ್ಮಕ ದರ್ಶನವಂತಿತ್ತು. ಆದರೆ ಈ ಭಾಗ ತೆಗೆದ್ರೇನಂದ್ರೆ ಉಳಿದ ಸಿನಿಮಾ ಏನಿಲ್ಲ ಅನ್ಸುತ್ತೆ. ನೆಗೆಟಿವ್ ಹೇಳುವುದಾದರೆ ಹೆಚ್ಚು ದೃಶ್ಯಗಳು ನೈಸರ್ಗಿಕ ಅಲ್ಲ, ವಿಎಫ್ಎಕ್ಸ್ ತುಂಬಾ ಕಾಣುತ್ತದೆ. ಆಕ್ಷನ್ ಸೀನ್ಸ್ ಏನೂ ಪ್ರಭಾವ ಬೀರುವಂಥವಲ್ಲ. ಹೀರೋ ಹೀರೋಯಿನ್ ರೊಮ್ಯಾನ್ಸ್ ಬರೀ ಟೈಮ್ ವೇಸ್ಟ್. ಬಹುಶಃ ಡೈರೆಕ್ಟರ್ ಇವೆಲ್ಲ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಅವರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಪಾಸಿಟಿವ್ ಆಗಿ ಹೇಳುವುದಿದರೆ ಕಥೆಯ ತಳಹದಿ ಚೆನ್ನಾಗಿತ್ತು. ಪ್ರಭಾಸ್ ಅವರ ಅತಿಥಿ ಪಾತ್ರ ಸಿನಿಮಾ ಉಳಿಸಿತು. ಅಕ್ಷಯ್ ಕುಮಾರ್ ಶಿವನ ಪಾತ್ರ ಸ್ತಬ್ಧಗೊಳಿಸುವಂತದ್ದು. ಮೋಹನ್ ಲಾಲ್ surprise package. ಒಟ್ಟಿನಲ್ಲಿ ಮೊದಲ ಅರ್ಧ ಮೂವಿ ನೋಡ್ತಾ ಇರೋದೇ ಕಷ್ಟ. ಆದ್ರೆ ಕೊನೆ ಭಾಗ ಮೂವಿನ ಮರೆಮಾಚತ್ತೆ. ಶಿವಭಕ್ತರು, ಪ್ರಭಾಸ್ ಫ್ಯಾನ್ಸ್ ನೀವು ಈ ಚಿತ್ರ ತಪ್ಪದೆ ನೋಡಬಹುದು. ಆದ್ರೆ ಮೊದಲ ಅರ್ಧ ಮೂವಿ ತಾಳ್ಮೆಯಿಂದ ಕುಳಿತುಕೊಳ್ಳಿ, ಆಗ ಅಂತಿಮವಾಗಿ ಫೀಲಿಂಗ್ ಖಂಡಿತ ಬರುತ್ತೆ. ಈ ರಿವ್ಯೂ ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ರಿವ್ಯೂಗಳಿಗಾಗಿ ನನ್ನ ಚಾನೆಲ್ ಫಾಲೋ ಮಾಡಿ. ಮತ್ತೆ ಒಂದು ಹೊಸ ಸಿನಿಮಾ ಕತೆ ಜೊತೆ ಶೀಘ್ರದಲ್ಲೇ ಸಿಗೋಣ.